ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ರೈತರಿಗೋಸ್ಕರ ಸರ್ಕಾರ ಕೆಲವೊಂದು ಯೋಜನೆಗಳನ್ನು ರೂಪಿಸಿದೆ, ಸಾಕಷ್ಟು ಯೋಜನೆಗಳನ್ನು ರೂಪಿಸಿದೆ. ಅದರಲ್ಲಿ ಬೆಳೆ ವಿಮೆ ಯೋಜನೆ ಕೂಡ ಒಂದಾಗಿದೆ. ಈ ಬೆಳೆ ವಿಮೆ ಯೋಜನೆ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ವಿಡಿಯೋ ಬಗ್ಗೆ ಒಂದು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನಾವು ಹಾಗೇನೆ ಹೆಚ್ಚು ಹೆಚ್ಚು ಮಾಹಿತಿಗೋಸ್ಕರ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ರೆ ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಬನ್ನಿ ಮಾಹಿತಿ ಬಗ್ಗೆ ತಿಳ್ಕೊಳ್ಳೋಣ. ಬೆಳೆ ವಿಮೆ ಯೋಜನೆ ಅಂತ ಹೇಳಿದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಸರ್ಕಾರ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತಂದಿದೆ. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಪಿ ಎಂ ಕಿಸಾನ್ ಯೋಜನೆ ಕೂಡ ಜಾರಿಗೆ ಬಂದಿದೆ. ಅದು ಎಲ್ಲರೂ ಕೂಡ ಅಮೌಂಟನ್ನು ತಗೊಳ್ತಾ ಇದ್ದಾರೆ. ಇದೆಲ್ಲ ಬೆಳೆ ವಿಮೆ ಯೋಜನೆ ಅಂತ ಹೇಳಿದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಸಾಕಷ್ಟು ಬೆಳೆಗಳನ್ನು ಬೆಳೀತಾ ಇದ್ದಾರೆ ರೈತರು. ಆದರೆ ಅವರಿಗೆ ಆ ಬೆಳೆಗೆ ತಕ್ಕನಾಗಿ ಬೆಲೆ ಸಿಗ್ತಾ ಇಲ್ಲ. ಬೆಲೆ ಬೆಲೆ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಬೆಳೆ ಬರ್ತಾ ಇಲ್ಲ. ಬೆಳೆ ಯಾಕೆ ಬರ್ತಾ ಇಲ್ಲ? ಅತಿಯಾದ ಬಿಸಿಲಿರ್ಬೋದು, ಮಳೆ ಬರದೇ ಇರ್ಬೋದು, ಕಾಡುಗಳು ನಾಶ ಆಗ್ತಾ ಇರ್ಬೋದು. ಮಳೆ ಬರದೇ ಇದ್ರೆ ಬೆಳೆ ಇಲ್ಲ. ಮಳೆ ಬಂತು ಅಂತ ಹೇಳಿದ್ರು ಕೂಡ, ಜಾಸ್ತಿ ಬಂತು ಅಂತ ಹೇಳಿದ್ರು ಕೂಡ ಬೆಳೆ ನಾಶ ಆಗೋಗ್ಬಿಡುತ್ತೆ. ಈ ಥರ ಅನ ಅತಿವೃಷ್ಟಿ ಅನಾವೃಷ್ಟಿಗಳಿಂದ ಆಗುವಂತಹ ಬೆಳೆ ಪರಿಹಾರ ನಾಶ ಅಂತ ಹೇಳಿ ಕರಿತೀವಿ ನಾವು ಇದಕ್ಕೆ. ಆ ಒಂದು ಎಲ್ಲ ಪ ಬೆಳೆಗಳು ನಾಶ ಆಗೋಯ್ತು ಅಂತ ಹೇಳಿದ್ರೆ ಆ ರೈತ ಏನು ಮಾಡೋಕ್ಕಾಗತ್ತೆ? ಅಂಥವ್ರಿಗೋಸ್ಕರ ಎಕರೆಗೆ ಹತ್ತು ಸಾವಿರ ರೂಪಾಯಿಗಳನ್ನು ಸರ್ಕಾರ ಕೊಡ್ತಾ ಇದೆ. ಆದರೆ ಇದು ಕೇಂದ್ರ ಸರ್ಕಾರ ಇದನ್ನು ಘೋಷಣೆ ಮಾಡಿದೆ. ಇದು ಹಲವಾರು ಜಿಲ್ಲೆಗಳಲ್ಲಿ ಬಂದಿದೆ, ಇನ್ನು ಕೆಲವೊಂದು ಜಿಲ್ಲೆಗಳಲ್ಲೂ ಕೂಡ ಬಂದಿದೆ, ಬರ್ತಾನೂ ಕೂಡ ಇದೆ. ಮುಂದೆ ಈ ತಿಂಗಳಲ್ಲಿ, ಹೋದ ತಿಂಗಳಲ್ಲಿ ಎಲ್ಲ ಕೂಡ ಬಂದಿದೆ ಪಟ್ಟಿಲಿ. ನಿಮ್ಮ ಹೆಸರು ಕೂಡ ಬಂದಿದೆಯಾ ಅಂತ ನೀವು ಹೋಗಿ ಚೆಕ್ ಮಾಡಬೇಕು. ಇದನ್ನು ಎಲ್ಲಿ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಒಂದು ಗ್ರಾಮವನ್ ಕೇಂದ್ರಗಳಲ್ಲಾಗಿರ್ಬೋದು ಅಥವಾ ನಿಮ್ಮ ರೈತರ ಕೇಂದ್ರ ಅಂತಲೇ ಕೂಡ ಇರುತ್ತೆ, ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಖಂಡಿತ ಇದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಇದನ್ನು ಯಾಕೆ ಕೊಡ್ತಾ ಇದ್ದಾರೆ ಸರ್ಕಾರ, ಏನಕ್ಕೆ ಕೊಡ್ತಾ ಇದೆ ಅಂತ ಹೇಳಿದ್ನಲ್ಲ, ನಾವು ಜಾಸ್ತಿ ರೈತರಿಗೆ ಎಷ್ಟು ಈ ರೈತರಿಗೋಸ್ಕರನೇ ಎಷ್ಟೊಂದು ಸ ಯೋಜನೆಗಳನ್ನು ರೂಪಿಸಿದೆ. ಆದರೆ ಕೆಲವೊಂದು ರೈತರಿಗೆ ಇದ್ರ ಬಗ್ಗೆ ಮಾಹಿತಿನೇ ಗೊತ್ತಿರೋದಿಲ್ಲ. ನಾವು ಅವರು ಪಾಪ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿದ್ರು ಕೂಡ, ವರ್ಷ ಎಲ್ಲ ಕೆಲಸ ಮಾಡಿದ್ರು ಕೂಡ, ಬೆಳಗ್ಗೆಯಿಂದ ಸಂಜೆ ಅಲ್ಲ ವರ್ಷವಿಡೀ ಕೆಲಸ ಮಾಡಿದ್ರು ಕೂಡ ಅವರಿಗೆ ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಬೆಳೆನೂ ಕೂಡ ಸಿಗೋದಿಲ್ಲ. ಅಂಥದ್ರಲ್ಲಿ ನಾವು ತಿಂಗಳಲ್ಲಿ ಕೆಲಸ ಮಾಡಿ ಒಂದು ದಿವಸ ಒಂದು ದಿವಸ ಸ್ಯಾಲ್ರಿ ಲೇಟ್ ಆದರೂ ಕೂಡ ನಾವು ಎಷ್ಟೊಂದು ಪರಿತಪಿಸ್ಬೇಕಾಗತ್ತೆ, ಬಾಡಿಗೆ ಕಟ್ಟಬೇಕಾಗತ್ತೆ, ಮಕ್ಕಳ ಇ ಎಮ್ ಐ, ಮಕ್ಕಳ ಸ್ಕೂಲ್ ಫೀಸು, ಆಮೇಲೆ ಬ್ಯಾಂಕ್ ಇ ಎಮ್ ಐ, ಏನಾದರೂ ಬ್ಯಾಂಕಲ್ಲಿ ಲೋನ್ ತೊಗೊಂಡಿದ್ರೆ ಇ ಎಮ್ ಐ ಕಟ್ಟಬೇಕಾಗತ್ತೆ. ಈ ಥರ ಸಾಕಷ್ಟು ನಾವು ಕೆಲಸ ಮಾಡೋರು ಕೂಡ ನಾವು ಎಜುಕೇಟೆಡ್ ಆಗಿ ನಾವು ಕೆಲಸ ಮಾಡೋದ್ರಿಂದನೇ ಸಂಬಳನ ಎಕ್ಸ್ಪೆಕ್ಟ್ ಮಾಡಿರ್ತೀವಿ. ಆದರೆ ರೈತರು ಹಾಗಲ್ಲ, ಅವರು ಬೆಳೆದಿರೋಂತಹ ಬೆಳೆ ಸರಿಯಾಗಿ ಬರಲಿಲ್ಲ ಅಂದರೂ ಕೂಡ ಅವ್ರಿಗೂ ಏನು ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಸರ್ಕಾರ ಅವರಿಗೋಸ್ಕರ ಅಂತಾನೆ ಈ ಥರ ಕೆಲವೊಂದು ಯೋಜನೆಗಳನ್ನು ಜಾರಿಗೆ ತಂದಿದೆ. ಇದನ್ನು ಎಲ್ಲರೂ ಕೂಡ ಈ ಒಂದು ಯೋಜನೆನ ಪಡ್ಕೋಬೋದು. ಯಾರಿಗೆ ಬೆಳೆ ವಿಮೆ ಹಾನಿಯಾಗಿದೆ, ಬೆಳೆ ನಾಶ ಆಗಿದೆ ಅಂಥವ್ರು ಆ ಒಂದು ಜಮೀನಿನ ದಾಖಲಾತಿ, ಆ ಒಂದು ಜಮೀನಿನ ಅವರ ಹೆಸರಲ್ಲಿತ್ತು ಅಂತ ಹೇಳಿದ್ರೆ ಎಲ್ಲನೂ ಕೂಡ ತಗೊಂಡೋಗಿ ರೈತರ ಕೇಂದ್ರಕ್ಕೆ ಕೊಟ್ಟರೆ ನಿಮಗೆ ಖಂಡಿತ ಹಣ ಬಂದೇ ಬರುತ್ತೆ. ಈ ಮಾಹಿತಿ ಎಲ್ಲರೂ ಕೂಡ ಪಡ್ಕೋಬೇಕು. ಯಾರಿಗೆಲ್ಲ ನಾನು ಹೇಳದ್ನಲ್ಲ, ವರ್ಷವಿಡೀ ಕಷ್ಟಪಟ್ಟು ದುಡ್ದಿರೋ ಅಂಥವ್ರಿಗೆ ಕೆಲವೊಂದ್ಸಲ ಐದು ಸಾವಿರ ಸಿಗೋದು ಕಷ್ಟ ಆಗುತ್ತೆ. ಅಂಥವರು ಈ ಒಂದು ಯೋಜನೆನ ಕೂಡ ಪಡ್ಕೋಬಹುದು. ನಾನು ತುಂಬ ಜನರಿಗೆ ಈ ವಿಷಯಗಳು ಗೊತ್ತೇ ಇಲ್ಲ. ಸರ್ಕಾರದಿಂದ ನಮಗೆ ರೈತರಿಗೆ ಏನೇ ಸೌಲಭ್ಯಗಳಿದೆ ಅಂತಲೇ ಗೊತ್ತಿಲ್ಲ. ಅಂಥವ್ರು ಎಲ್ರಿಗೂ ಕೂಡ ಇದು ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಜ ಹೆಚ್ಚು ಹೆಚ್ಚು ಶೇರ್ ಮಾಡ್ತಾ ಹೋಗಿ, ಎಲ್ಲರೂ ಕೂಡ ಇದರ ಮಾಹಿತಿನ ಪಡ್ಕೋಬೋದು. ರೈತರ ಕೇಂದ್ರಕ್ಕೆ ಹೋಗಿ ನೀವು ಕೂಡ ಈ ಮಾಹಿತಿನ ಪಡ್ಕೋಬೋದು ಅಂತಲೇ ಹೇಳ್ತೀನಿ. ಪಿ ಎಂ ಕಿಸಾನ್ ಯೋಜನೆ ಬಗ್ಗೆ ಕೆಲವೊಂದು ರೈತರಿಗೆ ಇದುವರೆಗೂ ಗೊತ್ತೇ ಇಲ್ಲ. ಹಾಗಾಗಿ ಯಾರು ಯಾರು ಅಪ್ಲಿಕೇಶನ್ ಕೊಡ್ತಾ ಇದ್ದಾರೆ, ಬೆಳೆ ಬಂದವರು ಕೂಡ ಕೂಡ ಕೊಡ್ತಾರೆ, ಬೆಳೆ ಬರದೇ ಇದ್ದವರು ಕೂಡ ಕೊಡ್ತಾರೆ. ರೈತರು ಅಂತ ಹೇಳಿದ್ರೆ ಎಷ್ಟೋ ಒಂದು ಜನ ರೈತರಿಗೆ ಇದುವರೆಗೂ ಅದು ಅಲ್ಲದೆ ಓದದೇ ಇದ್ದಂತಹ ರೈತರಿಗಂತೂ ಇದ್ರ ಬಗ್ಗೆ ಯಾವುದೇ ಮಾಹಿತಿ ಕೂಡ ಗೊತ್ತಿರೋದಿಲ್ಲ. ಅಂಥವರಿಗೆ ಗೊತ್ತಾಗುವ ಥರ ನಾವು ಮಾಡಬೇಕು. ಹಾಗಾಗಿ ಹೆಚ್ಚು ಹೆಚ್ಚು ವಿಷಯಗಳನ್ನು ಶೇರ್ ಮಾಡೋದ್ರಿಂದ ಎಲ್ಲರೂ ಕೂಡ ಈ ಒಂದು ಮಾಹಿತಿನ, ಯೋಜನೆನ ಪಡ್ಕೋಬೋದು ಅಂತಲೇ ಹೇಳ್ಬೋದು. ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮಾಹಿತಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಹೃದಯದ ಧನ್ಯವಾದಗಳು.